ನಮಸ್ಕಾರ. ನಮ್ಮ ಇಂದಿನ ವಿಷಯ ಊಸರವಳ್ಳಿ ಬಣ್ಣ ಬದಲಿಸುವಾಗ. ಮನುಷ್ಯರಿಗೆ ತತ್ವ, ನಡತೆ, ಗುರಿ, ಮಾನಸಿಕ ಸ್ಥಿತಿಗಳು ಸ್ಥಿರವಾದವು ಅಲ್ಲ. ಹಾಗಿದ್ದರೂ ಅವೆಲ್ಲವುಗಳಿಗೂ ಒಂದು ದಿಕ್ಕು ದಿಶೆ ಇರಬೇಕಂತಕ್ಕಂಥದ್ದು ಒಂದು ಒಪ್ಪಿತವಾದಂಥ ಸಂಗತಿ. ಅವಕಾಶ ಸನ್ನಿವೇಶಗಳಿಗೆ ತಕ್ಕಂತೆ ಸ್ವಾರ್ಥ ಸಾಧನೆಗೆ ಇವುಗಳನ್ನು ಮೇಲಿಂದ ಮೇಲೆ ಬದಲಾಯಿಸ್ತಕ್ಕಂಥ ಜನರನ್ನು, ಅದರಲ್ಲಿಯೂ ಪುಡಾರಿಗಳನ್ನು ಊಸರವಳ್ಳಿಗಳು ಅಂತ ಕರೀತಕ್ಕಂಥದ್ದು ಜಗತ್ತಿನ ಎಲ್ಲ ನಾಗರಿಕತೆಗಳಲ್ಲಿ ವಾಡಿಕೆ ಇದೆ. ಇಂದು ನಾವು ಇಂತಹ ಯಾವುದೇ ಸ್ವಾರ್ಥ ಇಲ್ಲದೇ ಇದ್ದರೂ ಕೂಡ ಊಸರವಳ್ಳಿ ಏಕೆ ಮತ್ತು ಹೇಗೆ ತನ್ನ ಬಣ್ಣವನ್ನು ಬದಲಾಯಿಸ್ತೈತೆ ಅನ್ನೋದನ್ನು ನೋಡೋಣ. ಗೋಸುಂಬೆ ಅಥವಾ ಊಸರವಳ್ಳಿ ಏಕೆ ತನ್ನ ಬಣ್ಣವನ್ನು ಬದಲಾಯಿಸ್ತೈತೆ ಅಂತ ಯಾರಾದರೂ ಕೇಳಿದರೆ, ತನ್ನ ಸುತ್ತಲಿನ ಪರಿಸರಕ್ಕೆ ಹೊಂದಿಕೊಂಡು ಹಗೆಗಳಿಗೆ, ಬೇಟೆಗಾರ ಪ್ರಾಣಿಗಳಿಗೆ ಕಾಣದಂತೆ ಆಗೋದಕ್ಕೆ ಅದು ಬಣ್ಣ ಬದಲಾಯಿಸ್ತೈತೆ ಅಂತಕ್ಕಂಥ ಉತ್ತರ ಹೊರಬರ್ತಕ್ಕಂಥದ್ದು ಅತ್ಯಂತ ಸಾಮಾನ್ಯವಾದಂಥ ಸಂಗತಿ. ಆದರೆ ವೈಜ್ಞಾನಿಕ ಸಂಶೋಧನೆಗಳು ಇದನ್ನು ಅಲ್ಲಗಳೆಯುತ್ತವೆ. ಯಾಕಂದರೆ ಗೋಸುಂಬೆ ಅಥವಾ ಊಸರವಳ್ಳಿ ಶಾಂತವಾಗಿದ್ದಾಗ ಅದರ ಮೈಬಣ್ಣ ಹಸಿರಾಗಿದ್ದು ಸುತ್ತಲಿರ್ತಕ್ಕಂಥ ಹಸಿರು ಪರಿಸರಕ್ಕೆ ಹೊಂದಾಣಿಕೆ ಆಗಿರ್ತೈತೆ. ಗಂಡು ಗೋಸುಂಬೆ ಹೆಣ್ಣು ಗೋಸುಂಬೆಯನ್ನು ಕಂಡಾಗ, ಇಲ್ಲ ತನಗೆ ಪೈಪೋಟಿ ನೀಡ್ತಕ್ಕಂಥ ಇನ್ನೊಂದು ಗೋಸುಂಬೆಯನ್ನು ಕಂಡಾಗ ಆವೇಶಗೊಂಡು ಬಣ್ಣವನ್ನು ಬದಲಾಯಿಸ್ತೈತೆ. ಗೋಸುಂಬೆಯ ಆವೇಶ ಹೆಚ್ಚಿದಂತೆ ಅದರ ಮೈ ಬಣ್ಣ ಕಡುಕಿತ್ತಳೆ ಮತ್ತು ಕೆಂಪು ಬಣ್ಣಕ್ಕೆ ತಿರುಗ್ತೈತೆ. ಇದರ ಅರ್ಥ ಏನಂದರೆ, ಗೋಸುಂಬೆ ಎದುರಾಳಿಗಳನ್ನು ಕಂಡಾಗ, ಆತಂಕಗೊಂಡಾಗ ಸುತ್ತಲಿನ ಪರಿಸರಕ್ಕೆ ಹೊಂದಾಣಿಕೆಯಾಗುವಂತೆ ಬಣ್ಣ ಬದಲಾಯಿಸದೆ ಅದರ ಬದಲು ಎದ್ದು ಕಾಣುವಂಥ ಬಣ್ಣಕ್ಕೆ ತಿರುಗ್ತದೆ ಅಂತ ಅರ್ಥ. ಊಸರವಳ್ಳಿ ಏಕೆ ಬಣ್ಣ ಬದಲಾಯಿಸ್ತೈತೆ ಅನ್ನೋದನ್ನು ಕೆಲಕಾಲ ನಾವು ಬದಿಗಿಟ್ಟು ಅದು ಹೇಗೆ ಬಣ್ಣವನ್ನು ಬದಲಾಯಿಸ್ತದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಊಸರವಳ್ಳಿಗಳ ಚರ್ಮದಲ್ಲಿ ವರ್ಣದ್ರವ್ಯ ಅಂದರೆ ಪಿಗ್ಮೆಂಟ್ಗಳನ್ನು ಹೊಂದಿರತಕ್ಕಂಥ ಹಲವು ಬಗೆಯ ಕೋಶಗಳಿದ್ದಾವೆ. ಇವುಗಳಲ್ಲಿ ಕೆಲವು ಹಳದಿಯವಾಗಿದ್ದರೆ ಇನ್ನು ಕೆಲವು ಕೆಂಪು ಬಣ್ಣದವಾಗಿರ್ತವೆ. ಇವುಗಳ ಜೊತೆಗೆ ದಟ್ಟವಾದಂಥ ಮೆಲನಿನ್ ಪಿಗ್ಮೆಂಟ್ ಅಂದರೆ ವರ್ಣದ್ರವ್ಯಗಳು ಕೂಡ ಇರ್ತವೆ. ಊಸರವಳ್ಳಿ ಸೇರಿದಂತೆ ಹಲವು ಪ್ರಾಣಿಗಳು ಒಂದು ಕಡೆ ದಟ್ಟವಾಗಿರ್ತಕ್ಕಂಥ ಮೆಲನಿನ್ ದ್ರವ್ಯವನ್ನು ಕೋಶದಲ್ಲಿ ಹರಡಿ ದಟ್ಟ ಛಾಯೆಯ ಬಣ್ಣಗಳನ್ನ ತಾಳ್ತವೆ. ಮೆಲನಿನ್ ದ್ರವ್ಯವನ್ನು ಹಿಂದಕ್ಕೆ ಅಂದರೆ ಮೊದಲಿನ ಸ್ಥಾನಕ್ಕೆ ಸೆಳೆದುಕೊಂಡು ತಿಳಿ ಬಣ್ಣಕ್ಕೆ ಬದಲಾಗ್ತವೆ. ಊಸರವಳ್ಳಿಗಳು ಕೂಡ ಇದೇ ರೀತಿಯಲ್ಲಿ ವರ್ಣದ್ರವ್ಯಗಳನ್ನು ಕೋಶದೊಳಗಡೆ ಹರಡಿ ಹಳದಿ, ಕಿತ್ತಳೆ ಮತ್ತು ಕೆಂಪು ಬಣ್ಣಕ್ಕೆ ತಿರುಗ್ತವೆ ಅಂತ ಊಹೆ ಮಾಡಲಾಗಿತ್ತು. ಜಿನೀವಾ ವಿಶ್ವವಿದ್ಯಾಲಯದ ಭೌತ ಮತ್ತು ಜೀವವಿಜ್ಞಾನ ವಿಭಾಗಗಳ ವಿಜ್ಞಾನಿಗಳು ಗೋಸುಂಬಿಗಳು ಈ ರೀತಿ ಬಣ್ಣ ಬದಲಾಯಿಸೋದಿಲ್ಲ ಅಂತ ಸಂಶೋಧನೆಗಳ ಮೂಲಕ ತೋರಿಸಿದ್ದಾರೆ. ಊಸರವಳ್ಳಿಯ ಕೋಶಗಳಲ್ಲಿ ಹಸಿರು ಬಣ್ಣದ ದ್ರವ್ಯವೇ ಇಲ್ಲ, ಆದರೂ ಅದು ಶಾಂತವಾಗಿರಬೇಕಾದ್ರೆ ಅದರ ಮೈ ಬಣ್ಣ ಹಸಿರಾಗಿರ್ತೈತೆ. ಹಾಗಾದರೆ ಹಸಿರು ಬಣ್ಣದಲ್ಲಿ ಅವು ಏಕೆ ಕಾಣಿಸ್ತವೆ ಅನ್ನೋದಕ್ಕೆ ಉತ್ತರಗಳಿದ್ದಾವೆ. ನಿರ್ದಿಷ್ಟ ಬಣ್ಣ ದ್ರವ್ಯದ ರಾಸಾಯನಿಕ ಭೌತಿಕ ಗುಣಗಳಿಂದ ಬರಬಹುದು. ಇದಕ್ಕಿಂತಲೂ ಬೇರೆಯಾಗಿ ರಾಚನಿಕ ಅಂದರೆ ಸ್ಟ್ರಕ್ಚರಲ್ ಅಂದರೆ ಬೆಳಕಿನ ನಿರ್ದಿಷ್ಟ ತರಂಗಾಂತರದಲ್ಲಿ ಅಂದರೆ ವೇವ್ ಲೆಂತ್ಗಳಲ್ಲಿ ಚದುರಿಸ್ತಕ್ಕಂಥ ಭೌತಿಕ ಪರಿಣಾಮಗಳಿಂದಲೂ ಕೂಡ ಬಣ್ಣಗಳು ಬರಬಹುದು. ಗೋಸುಂಬಿಗಳ ಕೋಶಗಳಲ್ಲಿರ್ತಕ್ಕಂಥ ಹಳದಿ ಬಣ್ಣದ ದ್ರವ್ಯದ ಕೆಳಗೆ 130 ನ್ಯಾನೋಮೀಟರ್ ಗಾತ್ರದ ಸ್ಫಟಿಕದಂತಹ ರಚನೆಗಳಿದ್ದಾವೆ. ಇವು ಕ್ರಮಬದ್ಧವಾಗಿ ಜಾಲಂಧ್ರದಂತೆ ಅಂದರೆ ಲ್ಯಾಟೈಸ್ ಥರ ಜೋಡಿಸಲ್ಪಟ್ಟಿರ್ತವೆ. ಈ ಸ್ಫಟಿಕಗಳ ಮೇಲೆ ಬೆಳಕು ಬಿದ್ದಾಗ ಹಸಿರು ಬಣ್ಣ ಅತಿ ಹೆಚ್ಚು ಚದುರಿಸಲ್ಪಡ್ತದೆ. ಉಳಿದ ಬಣ್ಣಗಳು ಆಂತರಿಕವಾಗಿ ಹೀರಲ್ಪಡ್ತವೆ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಲಿ ಬಣ್ಣ ಏಕೆ ನಿಸರ್ಗದಲ್ಲಿ ಇಲ್ಲ ಅಂತಕ್ಕಂಥ ವಿಡಿಯೋವನ್ನು ತಾವು ನೋಡ್ಬೋದು. ಈಗ ನಮ್ಮ ಮುಂದೆ ಉಳಿದಿರ್ತಕ್ಕಂಥ ಇನ್ನೊಂದು ಸವಾಲು ಏನಂದರೆ, ರಾಚನಿಕವಾಗಿ ಹಸಿರು ಮೈಬಣ್ಣ ಹೊಂದಿರತಕ್ಕಂಥ ಊಸರವಳ್ಳಿಗಳು ತಮ್ಮ ಮೈಬಣ್ಣವನ್ನು ಕೆಂಪು ಮತ್ತು ಹಳದಿಗೆ ಹೇಗೆ ಬದಲಾಯಿಸ್ಕೊಳ್ತವೆ ಅಂತಕ್ಕಂಥದ್ದು. ಊಸರವಳ್ಳಿಗಳು ತಮ್ಮ ಹಳದಿ ವರ್ಣದ್ರವ್ಯದ ಕೆಳಗೆ ಇರ್ತಕ್ಕಂಥ ಸ್ಫಟಿಕದಂಥ ರಚನೆಗಳ ದೂರವನ್ನು ಹಿಗ್ಗಿಸಿಕೊಳ್ಳುವ ಇಲ್ಲ ಕುಗ್ಗಿಸಿಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಈ ಸ್ಫಟಿಕಗಳ ಅಂತರ ಬದಲಾದಂತೆ, ದೂರ ಬದಲಾದಂತೆ ಅವುಗಳಿಂದ ಚದುರಿಸಲ್ಪಡ್ತಕ್ಕಂಥ ಬೆಳಕಿನ ತರಂಗಾಂತರ ಅಂದರೆ ವೇವ್ ಲೆಂತ್ ಕೂಡ ಬದಲಾಗುತ್ತೆ. ಸ್ಫಟಿಕಗಳ ಅಂತರ ಹೆಚ್ಚತೊಡಗಿದಂತೆ ಗೋಸುಂಬಿಯ ಮೈಬಣ್ಣ ನೀಲಿಯಿಂದ ಹಸಿರು, ಹಳದಿ, ನಂತರ ಕಿತ್ತಲೆ ಮತ್ತು ಕೆಂಪು ಬಣ್ಣಕ್ಕೆ ಬದಲಾಗುತ್ತೆ. ಉದ್ರೇಕಗೊಂಡಿರ್ತಕ್ಕಂಥ ಊಸರವಳ್ಳಿಗಳಲ್ಲಿ ಸ್ಫಟಿಕಗಳ ಅಂತರ ಹೆಚ್ಚಿರ್ತದೆ. ಈ ಬದಲಾವಣೆಗಳನ್ನು ಗಣಕದ ಕ್ರಮವಿಧಿಗಳ ಮೂಲಕ ವಿಜ್ಞಾನಿಗಳು ಪ್ರತಿನಿಧಿಸಿ ತೋರಿಸಿದ್ದಾರೆ. ದೇಹ ಬಿಗಿದುಕೊಂಡ ಸ್ಥಿತಿಯಲ್ಲಿ ಇರುವಾಗ ಸ್ಫಟಿಕಗಳು ಹೆಚ್ಚು ಒತ್ತೊತ್ತಾಗಿದ್ದು ಮೈ ಬಣ್ಣ ಹಸಿರಾಗಿರ್ತೈತೆ. ಆದ್ದರಿಂದ ಊಸರವಳ್ಳಿಗಳು ವರ್ಣದ್ರವ್ಯಗಳ ರಾಸಾಯನಿಕ ಬದಲಾವಣೆಗಳ ಮೂಲಕ ತಮ್ಮ ಮೈ ಬಣ್ಣವನ್ನು ಬದಲಿಸದೆ ಭೌತಿಕವಾಗಿ ಬೆಳಕನ್ನು ಚದುರಿಸಿ ಮೈ ಬಣ್ಣವನ್ನು ಬದಲಾಯಿಸ್ಕೊಳ್ತವೆ ಅಂತಕ್ಕಂಥದ್ದು ಈಗ ಖಚಿತವಾಗಿದೆ. ಆದ್ದರಿಂದ ನಾವು ಊಸರವಳ್ಳಿ ಅಂತ ಕರೆಯುವ ಮೊದಲು ನಿಜವಾದ ಊಸರವಳ್ಳಿ ಮೈಬಣ್ಣ ಮಾತ್ರ ಬದಲಿಸ್ತತೆ. ಮಾನವ ಊಸರವಳ್ಳಿಗಳು ತಮ್ಮ ನೈತಿಕ ಚೌಕಟ್ಟನ್ನೇ ಬದಲಾಯಿಸ್ತಾರೆ. ಇವೆರಡರ ನಡುವೆ ನೆಲಬಾನುಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಇದೆ ಅನ್ನೋದನ್ನು ಗಮನಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ನಿಸರ್ಗದ ಇಂತಹ ಇತರ ಸೋಜಿಗದ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.